ಗುರು ಶಿಷ್ಯರ ಸ್ನೇಹ ಸಮ್ಮಿಲನ. ಎಸ ಭೂಮಿಗೆ ಬಿದ್ದ ಬೀಜ, ಎದೆಗೆ ಬಿದ್ದ ಅಕ್ಷರ ಎಂದಿಗೂ ವ್ಯರ್ಥವಾಗುವುದಿಲ್ಲ. ಎದೆಯಲ್ಲಿ ಜ್ಞಾನದ ಬೆಳಕನ್ನ ಬೆಳಗಿಸಿದ ಗುರುಗಳು ಇದ್ದಲ್ಲೇ ಇದ್ದು ಕಲಿಸಿದ ವಿದ್ಯಾರ್ಥಿಗಳು ಉನ್ನತ ಮಟ್ಟದಲ್ಲಿ ಬೆಳೆಯುವುದನ್ನ ಕಂಡು ಸಂತೋಷ ಪಡುವ ವ್ಯಕ್ತಿಯೇ ಗುರು ಎಂದು ಕೊಪ್ಪಳದ ಗವಿಮಠದ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿ ಹೇಳಿದ್ದಾರೆ. ಇವರು ತಾಲೂಕಿನ ಶಲವಡಿ ಗ್ರಾಮದ ಶ್ರೀ ಗುರು ಶಾಂತೇಶ್ವರ ಪ್ರೌಢಶಾಲೆಯ ಹಳೆಯ ವಿದ್ಯಾರ್ಥಿಗಳ ಸಂಘದಿಂದ ಸಾವಿರದ ಒಂಬೈನೂರ ತೊಂಬತ್ತೈದನೇ ಮತ್ತು ತೊಂಬತ್ತಾರನೇ ಸಾಲಿನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಂದ ಗುರುವಂದನಾ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಗುರುಗಳು ತನ್ನ ವಿದ್ಯಾರ್ಥಿಗಳಿಗೆ ಅಕ್ಷರವನ್ನ ಮಾತ್ರ ಕಲಿಸಲ್ಲ, ಜೀವನದ ಪಾಠ ಕಲಿಸಿದವರು. ಸಮಾಜದಲ್ಲಿ ನೂರು ಒಳ್ಳೆಯದನ್ನ ಮಾಡಿದ್ರು ಸಹ ಅದರಲ್ಲಿ ಮಾಡಿದ ಒಂದು ತಪ್ಪನ್ನ ಮಾತ್ರ ಜನ ಎತ್ತಿ ಹೇಳ್ತಾರೆ ಎಂಬ ಜೀವನದ ಸಾರಾಂಶವನ್ನ ತಿಳಿಸಿದ್ದಾರೆ. ಶಾಸಕ ಎನ್ಎಚ್ ಕೋನರೆಡ್ಡಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಶಲವಡಿಯ ವಿರಕ್ತಮಠದ ಗುರುಶಾಂತೇಶ್ವರ ಸ್ವಾಮೀಜಿ, ಮಾಜಿ ಸಚಿವ ಶಂಕರ ಪಾಟೀಲ ಮುನೇನಕೊಪ್ಪ ಹಾಗೂ ಶಿಕ್ಷಕರು ಮತ್ತು ಸಾವಿರದ ಒಂಬೈನೂರ ತೊಂಬತ್ತೈದು ಮತ್ತು ತೊಂಬತ್ತಾರನೇ ಸಾಲಿನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಸಂಘದ ಸದಸ್ಯರು, ಗ್ರಾಮದ ಗುರು ಹಿರಿಯರು, ಯುವಕರು ಹಾಜರಿದ್ದರು. Bureau report, Prajapower T V, Annigeri.
ಆಡದ್ರೆ ಎಲ್ಲ ಕಳ್ಕೊಬೇಕಂತ ಕಲಿಬೇಕಾಗ್ತದೆ. ಕುಡಿದ್ರ ಎಲ್ಲಾ ಕಲ್ಕೊಂತೀವಂತ ಯಾರು ಈಗ ಒಬ್ಬ ಗಟಾರದಾಗ ಬಿದ್ದಿರ್ತಾನ, ಬಿದ್ದವನ್ ನೋಡಿ ಕಲಿಬೇಕು. ಏನಂದ್ರೆ ನಾವು ಒಂದ್ ದಿವ್ಸ ಅದನ್ನ ತಗೊಂಡ್ರೆ ಬೀಳ್ತೀವಂತ ಕಲಿಯುವುದಷ್ಟೆ. ಎಲ್ಲಾನು ಕಲಿಸ್ತೈತೆ ಪಾಠ ನಿಸರ್ಗ ನಮಗೆ. ಕಲಿಯುವುದು ಬಹಳ ದೊಡ್ಡ. ಸಣ್ಣ ಮಕ್ಕಳು ಬಹಳ ಜಲ್ದಿ ತಿಳ್ಕೊಂತಾವ, ದೊಡ್ಡರು ತಿಳ್ಕೋದಿಲ್ಲ. ಸಣ್ಣ ಮಕ್ಕಳು ಬಹಳ ಜಲ್ದಿ ಕಲಿತಾವ. ಈಗ ನೀವು ಒಂದ್ ಟೇಬಲ್ ಇರ್ತೈತಿ, ಒಂದ್ ಟೇಬಲ್ ಮೇಲೆ ಹಾಲ್ ತಂದಿಡ್ರಿ, ಮತ್ ಒಂದ್ ಈ ಹುಟ್ಟು ಸಾವು ಎರಡನ್ನ ದೇವರು ತನ್ನ ಕೈಯೊಳಗಿಟ್ಟುಕೊಂಡು ಈ ಹುಟ್ಟು ಮತ್ತು ಸಾವಿನ ಮಧ್ಯದ ಬದುಕನ್ನ ನಮ್ಮ ಉಡಿಯೊಳಗೆ ಹಾಕಿ ಬದುಕುವಂತ ಕಳಿಸಿದಾನೆ ಇಲ್ಲಿ. ಬದುಕಬೇಕೇ ಭೂಮಿಯನ್ನು. ಇಂಥ ಒಂದು ಜೀವನ ಇದೆಯಲ್ಲ, ಈ ಜೀವನದಲ್ಲಿ ಬಹಳ ದೊಡ್ಡ ದೊಡ್ಡ ಶ್ರೀಮಂತರದಿರ ಅಂತ ತಿಳ್ಕೊಳ್ರಿ. ಕೊಟ್ಟು ಮನೆ ಕಟ್ತೀರಿ, ಐವತ್ತು ಲಕ್ಷ ರೂಪಾಯಿ ಕೊಟ್ಟು ಕಟ್ಟಿದ ಮನೆ ಒಂದು ದಿವಸ ಉದ್ಘಾಟನೆ ಮಾಡುತ್ತೇವೆ. ಆಶ್ಚರ್ಯ.